ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತು ನಾನು Uttar Pradesh ದ ಸಿಎಂ Yogi Adityanath ಅವರು ತೆಗೆದುಕೊಂಡಿರೋ ಒಂದು ಮಹತ್ವದ ನಿರ್ಧಾರದ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮಗೆ ಗೊತ್ತೇ ಇದೆ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಹೆಸರುವಾಸಿಯಾದವರು Yogi Adityanath. ಸೊ ಹಿಂದೂ ಮಹಿಳೆಯರ ರಕ್ಷಣೆಗಾಗಿಯೇ ಈ ಕ್ರಮ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ Love Jihad ಅನ್ನೋದು Uttar Pradesh ದಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಮತಾಂತರ ಕೂಡ ಜಾಸ್ತಿ ಆಗ್ತಾ ಇದೆ. ಇದೆಲ್ಲಕ್ಕೂ ಕಡಿವಾಣವನ್ನು ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಈ ನಿರ್ಧಾರವನ್ನು ಅವರು ತೆಗೆದುಕೊಂಡಿದ್ದಾರೆ. ಸೊ ಈ Love Jihad ಅಂದ್ರೆ ಏನು ಅಂತ ನಾನು ಮೊದಲಿಗೆ ಹೇಳ್ಬಿಡ್ತೀನಿ. ಪ್ರಾಥಮಿಕವಾಗಿ ಭಾರತದಲ್ಲಿ ಕೆಲವು ರಾಜಕೀಯ ಹಾಗೇನೆ ಸಾಮಾಜಿಕ ಸಂದರ್ಭಗಳಲ್ಲಿ ಬಳಸಲಾಗೋ ಪದ ಇದು ಅಂತ ಹೇಳ್ಬೋದು. ಕೇರಳ ಮತ್ತು ಕರ್ನಾಟಕದಲ್ಲಿ Love Jihad ಬಗ್ಗೆ ಮೊದಲು ವ್ಯಾಪಕವಾದಂಥ ಚರ್ಚೆಗಳು ಶುರುವಾಗಿದ್ವು. ಸೊ ಅಂದ್ರೆ ಈಗ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇಂತಹ ಪ್ರಕರಣಗಳು ನಡೀತಾ ಇದೆ. Uttar Pradesh ದಲ್ಲೂ ಕೂಡ ಈಗ ಅದು ಜಾಸ್ತಿ ಆಗ್ತಿದೆ ಅನ್ನೋ ಕಾರಣಕ್ಕೇನೆ Yogi Adityanath ಇಂತಹ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿರೋದು. ಮುಸ್ಲಿಂ ಯುವಕರು ಹಿಂದೂ ಅಥವಾ ಅನ್ಯ ಧರ್ಮೀಯ ಯುವತಿಯರನ್ನ ಪ್ರೀತಿ ಮಾಡಿ ಪ್ರೇಮದ ಹೆಸರಲ್ಲಿ ಅವರನ್ನ ನಂಬಿಸಿ ನಂತರ ಆಕೆಯನ್ನ ಮತಾಂತರ ಮಾಡೋದನ್ನ Love Jihad ಅಂತ ಬಲಪಂಥೀಯ ಸಂಘಟನೆಗಳು ವ್ಯಾಖ್ಯಾನ ಮಾಡಿವೆ. ಎಡಪಂಕ್ತಿಯರು ಕೂಡ ಇದಕ್ಕೆ ಬೇರೆಯದೇ ಕಾರಣಗಳನ್ನ ಕೊಡ್ತಾರೆ. ಸೊ ಅದ್ರ ಬಗ್ಗೆ ನಾನು ಮತ್ತೆ ಹೇಳ್ತೀನಿ. ಈಗ Love Jihad ವಿರುದ್ಧ ಸಮರವನ್ನ ಸಾರಿದ್ದಾರೆ Yogi Adityanath. ಯೋಗಿ ನೇತೃತ್ವದ ಬಿಜೆಪಿ ಸರ್ಕಾರ Love Jihad ವಿರುದ್ಧ ಈ ಹಿಂದಿನಿಂದ ಅನೇಕ ಕಠಿಣ ನಿಲುವುಗಳನ್ನು ತೆಗೆದುಕೊಳ್ತಾ ಬರ್ತಿದೆ. 2017ರ ವಿಧಾನಸಭಾ ಚುನಾವಣೆಯಲ್ಲೇ Love Jihad ಅನ್ನ ಪ್ರಮುಖ ವಿಷಯವನ್ನಾಗಿ ಕೈಗೆತ್ಕೊಳ್ತು. ಅಂದಿನಿಂದ ಇಲ್ಲಿ ತನಕ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಕಠಿಣ ಕಾನೂನು ಕ್ರಮಗಳನ್ನ ರಚನೆ ಮಾಡಬೇಕು ಅಂತ ಕೂಡ ಹೇಳ್ಕೊಂಡಿತ್ತು. ಈಗ ಅದಕ್ಕೆ ಬದ್ಧವಾಗಿದೆ. ನಮ್ಮ ಸಹೋದರಿಯರ ರಕ್ಷಣೆಗಾಗಿ ಸರ್ಕಾರ ಯಾವಾಗಲೂ ಬದ್ಧವಾಗಿದೆ. ಹಿಂದೂ ಮಹಿಳೆಯರು, ಯುವತಿಯರನ್ನ ಎಲ್ಲರೂ ಗೌರವದಿಂದ ಕಾಣಬೇಕು. ಯಾರಾದ್ರೂ ಅವ್ರ ಜೊತೆ ಚೆಲ್ಲಾಟ ಆಡಿದ್ರೆ ಅದನ್ನ ಸಹಿಸೋದಿಲ್ಲ ಅಂತ ಖಡಕ್ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ರು. ತಮ್ಮ ನಿಜ ಬಣ್ಣವನ್ನ ಮುಚ್ಚಿಟ್ಕೊಂಡು ನಮ್ಮ ಸಹೋದರಿಯರ ಬಾಳಲ್ಲೇನಾದ್ರೂ ಚೆಲ್ಲಾಟ ಆಡಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇನ್ನಾದ್ರೂ ನಿಮ್ಮ ನಡೆಯನ್ನ ತಿದ್ಕೊಳ್ಬೇಕು, ಇಲ್ಲ ಅಂದ್ರೆ ರಾಮ ನಾಮ ಸತ್ಯ ಹೇ ಅಂತ ಪ್ರಯಾಣ ಶುರು ಮಾಡ್ಬೇಕಾಗತ್ತೆ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ರು.
एक प्रभावी कानून बनाएंगे। छद्मवेश में चोरी छुपे, नाम छुपा करके, स्वरूप छुपा करके जो लोग बहन बेटियों की इज्जत के साथ खिलवाड़ करते हैं, उनको पहले से मेरी चेतावनी, अगर वे सुधरे नहीं तो राम नाम सत्य है कि यात्रा अब निकलने वाली है।
Uttar Pradesh ದಲ್ಲಿ ಪ್ರೀತಿ ಮತ್ತು ವಿವಾಹದ ಹೆಸರಿನಲ್ಲಿ ಬಲವಂತವಾಗಿ ಮತಾಂತರಗೊಳಿಸೋ ಪ್ರಕರಣಗಳು ವ್ಯಾಪಕವಾಗಿ ವರದಿ ಆಗ್ತಾ ಇರೋದನ್ನ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿರೋ ಸರ್ಕಾರ ಸುಗ್ರೀವಾಜ್ಞೆಯ ಮೂಲಕ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ನಿರ್ಧಾರ ಮಾಡಿದೆ. ಸಂಘಟಿತವಾಗಿ ಮತಾಂತರ ಪ್ರಕ್ರಿಯೆ ನಡೀತಾ ಇರೋದ್ರ ಬಗ್ಗೆ ಅನುಮಾನ ವ್ಯಕ್ತವಾಗಿರೋ ಹಿನ್ನೆಲೆಯಲ್ಲೇ ಯೋಗಿ ಸರ್ಕಾರ ಇಂತಹ ನಿರ್ಧಾರವನ್ನ ತೆಗೆದುಕೊಂಡಿರೋದು. ಬಲವಂತದ ಮತಾಂತರ, ಲವ್ ಜಿಹಾದ್ನಲ್ಲಿ ತೊಡಕೊಂಡಿರೋರಿಗೆ ಕಠಿಣ ಶಿಕ್ಷೆ ವಿಧಿಸೋ ವಿಧೇಯಕಕ್ಕೆ Uttar Pradesh ದ ವಿಧಾನಸಭೆಯಲ್ಲಿ ಅಂಗೀಕಾರ ಸಿಕ್ಕಿದೆ. ಇದರೊಂದಿಗೆ ಲವ್ ಜಿಹಾದಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳೋ ಯೋಗಿ ಸರ್ಕಾರದ ಉದ್ದೇಶಕ್ಕೆ ಬಲ ಬಂದ ಹಾಗೆ ಕಾಣಿಸ್ತಾ ಇದೆ. ಲವ್ ಜಿಹಾದ್ನಲ್ಲಿ ತೊಡಗಿಕೊಂಡಿರೋರಿಗೆ ಗರಿಷ್ಠ ಜೀವಾವಧಿ ಶಿಕ್ಷೆ ವಿಧಿಸುವ Uttar Pradesh ದ ಕಾನೂನು ಬಾಹಿರ ಧಾರ್ಮಿಕ ಮತಾಂತರ ವಿಧೇಯಕಕ್ಕೆ Uttar Pradesh ದ ವಿಧಾನಸಭೆಯಲ್ಲಿ ಅಂಗೀಕಾರ ದೊರೆತಿದೆ.
कहा था वो करके दिखाया है। और ये भी कहने के लिए आए हैं, कल पर इलाहाबाद हाईकोर्ट ने एक आदेश दिया है कि धर्म परिवर्तन के लिए जाति शादी ब्याह के लिए धर्म परिवर्तन आवश्यक नहीं किया जाना चाहिए, इसको मान्यता नहीं मिलनी चाहिए। और इसलिए सरकार भी निर्णय ले रही है कि हम Love Jihad को सख्ती से रोकने का कार्य करेंगे, एक प्रभावी कानून बनाएंगे। छद्मवेश में चोरी छुपे, नाम छुपा करके, स्वरूप छुपा करके जो लोग बहन बेटियों की इज्जत के साथ खिलवाड़ करते हैं, उनको पहले से मेरी चेतावनी, अगर वे सुधरे नहीं तो राम नाम सत्य है कि यात्रा अब निकलने वाली है। भाइयों बहनों, हम लोग मिशन शक्ति के कार्यक्रम को इसीलिए चला रहे हैं। मिशन शक्ति के कार्यक्रम का मतलब ही है कि हम हर बेटी को, हर बहन को सुरक्षा की गारंटी देंगे, लेकिन उस सब के बावजूद अगर किसी ने दुस्साहस किया तो ऑपरेशन शक्ति अब तैयार है। और ऑपरेशन शक्ति का उद्देश्य यही है कि हम लोग हर हाल में उनकी सुरक्षा करेंगे, बहन और बेटियों की सुरक्षा और उनके सम्मान की रक्षा करेंगे। और इसी दिशा से ऑपरेशन शक्ति के इस कार्यक्रम को आगे बढ़ाने के साथ जो हम चल रहे हैं, न्यायालय के आदेश का भी पालन होगा और बहन बेटियों का भी सम्मान होगा।
ರಾಜ್ಯಪಾಲರ ಅಂಕಿತ ಸಿಕ್ಕರೆ ಈ ವಿಧೇಯಕ ಕಾಯ್ದೆಯಾಗಿ ಜಾರಿಗೆ ಬರುತ್ತೆ. ಕಾಯ್ದೆ ಏನಾದರೂ ಜಾರಿಯಾದ್ರೆ ಲವ್ ಜಿಹಾದ್ನಲ್ಲಿ ತೊಡಗಿಸಿಕೊಂಡಿರೋರಿಗೆ ಗರಿಷ್ಠ ಜೀವಾವಧಿ ಶಿಕ್ಷೆ ಹಾಗೆ 5 ಲಕ್ಷ ರೂಪಾಯಿ ತನಕ ದಂಡ ವಿಧಿಸಲಾಗುತ್ತೆ. Uttar Pradesh ದ ಕಾನೂನು ಬಾಹಿರ ಮತಾಂತರ ನಿಷೇಧ ಕಾಯ್ದೆ 2021ರಲ್ಲಿ ಬಲವಂತದ ಮತಾಂತರಕ್ಕೆ 1ರಿಂದ 10 ವರ್ಷಗಳ ತನಕ ಶಿಕ್ಷೆ ವಿಧಿಸೋದಕ್ಕೆ ಅವಕಾಶ ಇತ್ತು. ಹೊಸ ಮಸೂದೆ ಅಡಿಯಲ್ಲಿ ಮೋಸ ಅಥವಾ ಸುಳ್ಳಿನ ಮೂಲಕ ನಡೆಸೋ ಮತಾಂತರಗಳನ್ನ ಕೂಡ ಕ್ರಿಮಿನಲ್ ಅಪರಾಧ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಸ್ವಯಂ ಪ್ರೇರಿತ ಮತಾಂತರಕ್ಕೆ ಅಂತಾನೆ ವ್ಯಕ್ತಿಗಳು 2 ತಿಂಗಳ ಮುಂಚೆನೆ ಮ್ಯಾಜಿಸ್ಟ್ರೇಟ್ಗೆ ಅದನ್ನ ತಿಳಿಸ್ಬೇಕಾಗತ್ತೆ.
ಇಲ್ಲದೇ ಇದ್ರೆ 6 ತಿಂಗಳಿನಿಂದ 3 ವರ್ಷಗಳ ತನಕ ಜೈಲು ಶಿಕ್ಷೆ ಹಾಗೆ ಕನಿಷ್ಠ 10,000 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ ಅಂತ ಈ ಮಸೂದೆ ಎಕ್ಸ್ಪ್ಲೈನ್ ಮಾಡುತ್ತೆ. ಇನ್ನು ಈ ಮಸೂದೆ ಪ್ರಕಾರ ಬಲವಂತದ ಅಥವಾ ಮೋಸದ ಮತಾಂತರಕ್ಕೆ 1ರಿಂದ 5 ವರ್ಷಗಳ ಜೈಲು ಶಿಕ್ಷೆ, 15,000 ರೂಪಾಯಿ ದಂಡ ವಿಧಿಸೋದಕ್ಕೆ ಪ್ರಸ್ತಾವಿಸುತ್ತೆ. ಅಪ್ರಾಪ್ತ ವಯಸ್ಕರು, ಮಹಿಳೆಯರು ಅಥವಾ SC ST ಸಮುದಾಯದ ಸದಸ್ಯರನ್ನ ಮತಾಂತರ ಏನಾದರೂ ಮಾಡಿದ್ರೆ ಶಿಕ್ಷೆಯ ಪ್ರಮಾಣ ಇನ್ನೂ ಜಾಸ್ತಿ ಆಗುತ್ತೆ. ಅಂತಹ ಸಂದರ್ಭಗಳಲ್ಲಿ 3ರಿಂದ 10 ವರ್ಷಗಳ ತನಕ ಜೈಲು ಶಿಕ್ಷೆ ಹಾಗೆ 25,000 ರೂಪಾಯಿ ದಂಡ ವಿಧಿಸೋ ಸಾಧ್ಯತೆ ಕೂಡ ಇದೆ. Yogi Adityanath ನೇತೃತ್ವದ ಬಿಜೆಪಿ ಸರ್ಕಾರ Love Jihad ವಿರುದ್ಧ ಈ ಹಿಂದಿನಿಂದ ಅನೇಕ ಕಠಿಣ ನಿಲುವುಗಳನ್ನು ತಾಳಿದೆ. 2017ರ ವಿಧಾನಸಭಾ ಚುನಾವಣೆಯಲ್ಲಿ Love Jihad ಅನ್ನ ಪ್ರಮುಖ ವಿಷಯವನ್ನಾಗಿ ಕೈಗೆತ್ತಿಕೊಂಡಿತ್ತು. ಅಂದಿನಿಂದ ಈ ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಕಠಿಣ ಕಾನೂನುಗಳನ್ನ ರಚಿಸೋದಕ್ಕೆ ಸರ್ಕಾರ ರೆಡಿಯಾಗಿರೋದು. ಈ ಹೊಸ ಮಸೂದೆ ಸಂತ್ರಸ್ತರ ವೈದ್ಯಕೀಯ ವೆಚ್ಚಗಳನ್ನು ಸರಿದೂಗಿಸೋದಕ್ಕೆ ಹಣಕಾಸಿನ ನೆರವನ್ನ ನೀಡುವ ನಿಬಂಧನೆಗಳನ್ನು ಕೂಡ ಇದರಲ್ಲಿ ಒಳಗೊಂಡಿದೆ. ಹಾಗೆ ಈ ಮಸೂದೆ Love Jihad ಪ್ರಕರಣಗಳನ್ನ ಯಾರು ವರದಿ ಮಾಡಬಹುದು ಅನ್ನೋದ್ರ ಬಗ್ಗೆ ಆ ವ್ಯಾಪ್ತಿಯನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದೆ. ಅಂದ್ರೆ ಈ ಹಿಂದೆ ಹೇಗಿರ್ತಿತ್ತು ಅಂದ್ರೆ ಸಂತ್ರಸ್ತರು ಹಾಗೆ ಅವರ ಪೋಷಕರು ಅಥವಾ ಒಡ ಹುಟ್ಟಿದವರು ಮಾತ್ರ ಕಂಪ್ಲೇಂಟ್ಗಳನ್ನ ಕೊಡಬಹುದಾಗಿತ್ತು. ಆದ್ರೆ ಈಗ ಹೊಸ ಮಸೂದೆ ಅಡಿಯಲ್ಲಿ ಯಾರು ಬೇಕಾದ್ರೂ ಪೊಲೀಸರಿಗೆ ಲಿಖಿತ ದೂರುಗಳನ್ನ ಕೂಡ ಸಲ್ಲಿಸಬಹುದಾಗಿದೆ. ನಂತರ ಅವರು ತನಿಖೆಯನ್ನ ಮಾಡ್ತಾರೆ. Uttar Pradesh ಹಾಗೆ ಮಧ್ಯಪ್ರದೇಶದಂತಹ ಭಾರತದ ಕೆಲವು ರಾಜ್ಯಗಳು ಅಂತರ್ಧರ್ಮೀಯ ವಿವಾಹಗಳು ಹಾಗೇನೆ ಮತಾಂತರಗಳಿಗೆ ಸಂಬಂಧಪಟ್ಟ ಹಾಗೆ ಶಾಸನಗಳನ್ನ ಜಾರಿಗೊಳಿಸಿದೆ. 2020ರಲ್ಲಿ Uttar Pradesh ಧರ್ಮದ ಕಾನೂನು ಬಾಹಿರ ಮತಾಂತರದ Uttar Pradesh ನಿಷೇಧ ಅನ್ನೋ ಸುಗ್ರೀವಾಜ್ಞೆಯನ್ನ ಅಂಗೀಕರಿಸಿದ ಮೊದಲ ರಾಜ್ಯ ಅಂತ ಕರೆಸ್ಕೊಳ್ತು. ಇದನ್ನ ಸಾಮಾನ್ಯವಾಗಿ ಅದರ ವಿಮರ್ಶಕರು Love Jihad ಕಾನೂನು ಅಂತ ಕೂಡ ಉಲ್ಲೇಖ ಮಾಡ್ತಾರೆ. ಇನ್ನು ನಾನಾಗ್ಲೇ ಹೇಳ್ದ ಹಾಗೆ ಈ Love Jihad ಬಗ್ಗೆ ಬಲಪಂಕ್ತೀಯರು ಒಂದು ಥರದ ವ್ಯಾಖ್ಯಾನವನ್ನ ಕೊಟ್ರೆ ಎಡಪಂಕ್ತೀಯರ ವಾದ ವ್ಯಾಖ್ಯಾನ ಬೇರೆಯದೇ ರೀತಿಯಾಗಿದೆ. ಈ ದೇಶದಲ್ಲಿ Love Jihad ಅನ್ನೋದನ್ನ ಸಾಬೀತು ಮಾಡಬಲ್ಲ ಒಂದೇ ಒಂದು ಉದಾಹರಣೆ ಕೂಡ ಇಲ್ಲ. ಅದರ ಅರ್ಥ ಬಲವಂತದ ಮದುವೆ ನಡೀತಾ ಇಲ್ಲ ಅನ್ನೋದಲ್ಲ, ಅದು ಎಲ್ಲಾ ಧರ್ಮಗಳ ಮಹಿಳೆಯರು ಎದುರಿಸ್ತಾ ಇರೋ ಶೋಷಣೆ. ಅದನ್ನ ತಡೆಯೋದಕ್ಕೆ ಈಗಾಗಲೇ ಅನೇಕ ಕಾನೂನುಗಳಿದೆ. ಹೀಗಿದ್ರೂ ಬಿಜೆಪಿ Love Jihad ಭೂತವನ್ನ ಬಡಿದೆಬ್ಬಿಸ್ತಾ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದೆ. ಹಾಗೆ Uttar Pradesh ದ ಯೋಗಿ ಸರ್ಕಾರ Love Jihad ನಿಷೇಧಿಸೋ ಹೆಸರಲ್ಲಿ ಧಾರ್ಮಿಕ ಗೂಂಡಾಗಿರಿ ನಡೆಸೋ ಸುಗ್ರೀವಾಜ್ಞೆಯನ್ನ ಜಾರಿಗೆ ತಂದಿದ್ದಾರೆ ಅನ್ನೋದು ಎಡಪಂಕ್ತಿಯರ ವಾದ ಆಗಿದೆ. ಒಟ್ನಲ್ಲಿ Uttar Pradesh ದ ಯೋಗಿ ಸರ್ಕಾರ ತೆಗೆದುಕೊಂಡಿರೋ ಈ Love Jihad ವಿಚಾರದಲ್ಲಿ ತೆಗೆದುಕೊಂಡಿರುವಂತಹ ಈ ಮಹತ್ವದ ನಿರ್ಧಾರಕ್ಕೆ ವ್ಯಾಪಕ ಟೀಕೆಗಳು, ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಇನ್ನೂ ರಾಜ್ಯಪಾಲರ ಅಂಕಿತ ಸಿಗಬೇಕಾಗಿದೆ, ನಂತರ ಅಷ್ಟೇ ಇದು ಕಾಯ್ದೆಯಾಗಿ ಜಾರಿಗೊಳ್ಳೋದು. ಸೊ ಅಲ್ಲಿ ತನಕ ಇನ್ನು ಏನೇನು ಬೆಳವಣಿಗೆಗಳಾಗಬಹುದು? ಯೋಗಿ ಸರ್ಕಾರದ ಈ ನಿರ್ಧಾರದ ವಿರುದ್ಧ ಅನೇಕರು ವಿರೋಧ ವ್ಯಕ್ತಪಡಿಸ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದರಲ್ಲಿ ಏನಾದರೂ ಬದಲಾವಣೆಗಳಾಗುತ್ತಾ, ಅಥವಾ ಹೇಳಿದ್ದನ್ನ ಮಾಡೇ ತೀರ್ತೀನಿ ಅಂತ ಹೇಳೋ Yogi Adityanath ಅವರ ಈ ನಿರ್ಧಾರ ಹಾಗೆ ಇರುತ್ತಾ? ಇದು ಜಾರಿ ಆದ್ಮೇಲಾದ್ರೂ Love Jihad ನಡೀತಾ ಇದೆ ಅಂತ ಏನ್ ಹೇಳ್ತಾ ಇದ್ದಾರಲ್ಲ, ಸಾಕಷ್ಟು ವರದಿಗಳಿದೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಅದೆಲ್ಲವೂ ಕೂಡ ಸ್ಟಾಪ್ ಆಗುತ್ತಾ? ಕಾದು ನೋಡೋಣ. ಸೊ ನಿಮಗೇನ್ ಅನ್ಸುತ್ತೆ? ನಮ್ಮ ಕರ್ನಾಟಕದಲ್ಲೂ ಕೂಡ Love Jihad ಪ್ರಕರಣಗಳು ನಡೀತಾ ಇದೆಯಾ? ನಿಮ್ಮ ಗಮನಕ್ಕೆ ಏನಾದ್ರೂ ಬಂದಿದ್ಯಾ? ಈ Love Jihad ಅನ್ನೋದು ಸತ್ಯಾನ ಸುಳ್ಳ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.